My dear friends, it's a joy today to listen to God's word and promise for us.
ನನ್ನ ಪ್ರಿಯ ಸ್ನೇಹಿತರೆ, ಇಂದು ದೇವರ ವಾಕ್ಯ ಕೇಳಿ ಆತನ ವಾಗ್ದಾನ ಹೊಂದಿಕೊಳ್ಳುವುದಕ್ಕೆ ಸಂತೋಷವಾಗುತ್ತಿದೆ.
Before we see today's promise,
ಇಂದಿನ ವಾಗ್ದಾನ ಹೊಂದಿಕೊಳ್ಳುವುದಕ್ಕಿಂತ ಮುಂಚೆ
this day is the eighth year of the beginning of the Couples Esther Prayer Group.
ದಂಪತಿಗಳ ಎಸ್ತೇರ್ ಪ್ರಾರ್ಥನಾ ತಂಡ ಪ್ರಾರಂಭವಾಗಿ ಇಂದಿಗೆ ಎಂಟು ವರ್ಷ ಆಯಿತು.
It was started by my grandmother, Missus Stella Dhinakaran, for the couples to be together in prayer, serving the Lord.
ಈ ಸೇವೆಯು ನನ್ನ ಅಜ್ಜಿ ಶ್ರೀಮತಿ stella dhinakaran ಅವರು ದಂಪತಿಗಳಿಗಾಗಿ ಒಟ್ಟಾಗಿರುವುದಕ್ಕಾಗಿ ಪ್ರಾರಂಭಿಸಿದರು.
So you too can join this ministry and pray for this ministry and support it also, that it will continue to expand.
ನೀವು ಕೂಡ ಈ ಸೇವೆಯಲ್ಲಿ ಭಾಗವಹಿಸಬಹುದು ಮತ್ತು ಈ ಸೇವೆಗೆ ಸಹಾಯ ಮಾಡಬಹುದು, ಯಾಕೆಂದರೆ ಇದು ನಿರಂತರವಾಗಿ ಮುಂದೆ ಹೋಗುವುದಕ್ಕಾಗಿ.
Today, God promises us a blessing from Psalm one forty thirteen.
ಕೀರ್ತನೆ ನೂರ ನಲವತ್ತು ಹದಿಮೂರರಿಂದ ಇಂದಿನ ಆಶೀರ್ವಾದ ವಾಕ್ಯವು ಬರುತ್ತದೆ.
The upright shall dwell in your presence.
ಯಥಾರ್ಥವಂತರು ನಿನ್ನ ಸನ್ನಿಧಿಯಲ್ಲಿ ಬದುಕುವರು.
What a blessing it is to dwell always in the presence of God,
ದೇವರ ಪ್ರಸನ್ನತೆಯಲ್ಲಿ ಯಾವಾಗಲೂ ಬದುಕುವುದು ಎಂತಹ ಸೌಭಾಗ್ಯವಲ್ಲವೇ?
to always experience God's presence.
ಯಾವಾಗಲೂ ದೇವರ ಪ್ರಸನ್ನತೆ ಅನುಭವಿಸುತ್ತೇವೆ.
Imagine always having such a joy within you.
ಯಾವಾಗಲೂ ಅಂಥ ಆನಂದ ನಿಮ್ಮಲ್ಲಿ ಇರುವುದನ್ನು ಊಹೆ ಮಾಡಿಕೊಳ್ಳಿರಿ.
Nothing being able to break the peace that is in your heart.
ನಿಮ್ಮ ಹೃದಯದಲ್ಲಿರುವ ಆ ಸಮಾಧಾನ ಯಾವುದು ಹಾಳು ಮಾಡುವುದಕ್ಕೆ ಸಾಧ್ಯವಿಲ್ಲ.
We long for it, isn't it?
ಅದಕ್ಕಾಗಿ ನಾವು ಕಾದುಕೊಂಡಿದ್ದೇವಲ್ಲವೇ?
This verse says that the upright receive such a blessing.
ಅಂತಹ ಆಶೀರ್ವಾದ ಯಥಾರ್ಥರು ಹೊಂದಿಕೊಳ್ಳುತ್ತಾರೆ ಎಂದು ಈ ವಾಕ್ಯ ಹೇಳುತ್ತದೆ.
So let's ask God, make us as upright people, Lord,
ಯಥಾರ್ಥ ಜನರಾಗಿ ನಮ್ಮನ್ನು ಮಾಡು ಎಂದು ಆತನಿಗೆ ಕೇಳಿಕೊಳ್ಳೋಣ.
so we can dwell in your presence
ದೇವರ ಪ್ರಸನ್ನತೆಯಲ್ಲಿ ವಾಸಿಸಲು ಯಾವಾಗಲೂ.
always. Who are the upright?
ಈ ಯಥಾರ್ಥರು ಯಾರು?
The upright, as per Psalm one two says,
ಕೀರ್ತನೆ ಒಂದು ಮತ್ತು ಎರಡರಲ್ಲಿ ಹೇಳಲ್ಪಟ್ಟಿದೆ,
they love meditating the word of the Lord.
ಅವರು ದೇವರ ವಾಕ್ಯ ಹಗಲಿರುಳು ಧ್ಯಾನ ಮಾಡುತ್ತಾರೆ.
Day and night they love to hear the words of God.
ದೇವರ ವಾಕ್ಯ ಹಗಲು ರಾತ್ರಿ ಕೇಳುವುದಕ್ಕೆ ಇಷ್ಟಪಡುವವರಾಗಿರುತ್ತಾರೆ.
And the upright are those who sacrifice all the desires from their flesh and only do what is right in the eyes of God.
ಯಥಾರ್ಥವಂತರು ಅವರು ತಮ್ಮ ಶಾರೀರಿಕ ಇಚ್ಛೆಗಳನ್ನು ತ್ಯಜಿಸಿ ದೇವರ ಮುಂದೆ ಸರಿಯಾದದನ್ನೇ ಮಾಡುವವರಾಗಿರುತ್ತಾರೆ.
The pleasures of sin are creep up in our flesh.
ನಮ್ಮ ಶರೀರದಲ್ಲಿ ಪಾಪದ ಕಾರ್ಯಗಳು ಒಳನುಸುಳುತ್ತವೆ.
But those who sacrifice it, saying, I don't want it, and say, I must stay pure doing what is right for God,
ದೇವರಿಗಾಗಿ ಸರಿಯಾದದನ್ನೇ ನಾನು ಮಾಡಬೇಕು, ಅಂತಹ ಕಾರ್ಯಗಳಲ್ಲಿ ನಾನು ತೊಡಗಬಾರದು ಎಂದು ಹೇಳುವವರು
they are the upright of God.
ಅವರು ದೇವರ ಯಥಾರ್ಥವಂತರಾಗಿದ್ದಾರೆ.
And those who choose only to do and perfect what is the will of God,
ದೇವರ ಚಿತ್ತ ಮಾಡುವುದಕ್ಕಾಗಿಯೇ ಮಾತ್ರ ಅವರು ಆಯ್ಕೆ ಮಾಡಿಕೊಳ್ಳುತ್ತಾರೆ.
saying, I will not disobey the Lord.
ಕರ್ತನಿಗೆ ನಾನು ಅವಿಧೇಯನಾಗುವುದಿಲ್ಲ.
It hurts my heart to disobey Him.
ನನ್ನ ಹೃದಯ ಆತನಿಗೆ ಅವಿಧೇಯನಾಗುವುದು ನನಗೆ ನೋವು ತರುತ್ತದೆ.
I will always obey, listening to His will.
ಆತನ ಚಿತ್ತಕ್ಕೆ ಕೇಳುವುದನ್ನೇ ಮಾತ್ರ ವಿಧೇಯನಾಗುತ್ತೇನೆ.
Such are upright.
ಅವರು ಯಥಾರ್ಥವಂತರು.
And those who sacrificially give in the midst of their losses and lack in their life.
ಅವರ ಕೊರತೆ ಕಷ್ಟಗಳ ಮಧ್ಯದಲ್ಲಿ ಅವರು ತ್ಯಾಗಮಯವಾಗಿ ಕೊಡುವವರಾಗಿರುತ್ತಾರೆ.
Those who cheerfully give to the Lord,
ಕರ್ತನಿಗೆ ಸಂತೋಷವಾಗಿ ಕೊಡುತ್ತಾರೆ.
those are upright people.
ಅವರು ಯಥಾರ್ಥವಂತರು
And finally, those who are always thankful to the Lord.
ಮತ್ತು ಅವರು ಯಾವಾಗಲೂ ಕರ್ತನಿಗಾಗಿ ಕೃತಜ್ಞತೆ ಉಳ್ಳವರಾಗಿರುತ್ತಾರೆ.
Even in the worst circumstances, continue to say thanks to the Lord
ಕೆಟ್ಟ ಪರಿಸ್ಥಿತಿಗಳಲ್ಲಿಯೂ ಕೂಡ ದೇವರಿಗೆ ನಿರಂತರವಾಗಿ ಸ್ತೋತ್ರ ಸಲ್ಲಿಸುತ್ತಾರೆ.
and keep their faith, saying the Lord will still do good to me.
ಅವರ ನಂಬಿಕೆ ಇಟ್ಟುಕೊಳ್ಳುತ್ತಾರೆ. ದೇವರು ಇನ್ನೂ ಒಳ್ಳೆಯದನ್ನೇ ಮಾಡುತ್ತಾನೆ ಎಂದು ಹೇಳುತ್ತಾರೆ.
Those are upright.
ಅವರು ಯಥಾರ್ಥವಂತರು.
Today, let's ask to be such an upright person
ಅಂತಹ ಯಥಾರ್ಥ ವ್ಯಕ್ತಿಯಾಗುವುದಕ್ಕಾಗಿ ಇಂದು ಕೇಳಿಕೊಳ್ಳೋಣ.
so that we can continue to dwell in His presence.
ಆತನ ಪ್ರಸನ್ನತೆಯಲ್ಲಿ ಯಾವಾಗಲೂ ಇರುವುದಕ್ಕಾಗಿ.
Lord, give us this upright heart.
ಕರ್ತನೇ, ಯಥಾರ್ಥ ಹೃದಯ ಕೊಡು.
Help us to seek after you, Lord,
ನಿನ್ನನ್ನೇ ಹುಡುಕುವಂತೆ ಸಹಾಯ ಮಾಡು.
to always delight in reading your word and receiving it.
ಯಾವಾಗಲೂ ನಿನ್ನ ವಾಕ್ಯ ಓದುವುದರಲ್ಲಿ ಆನಂದಪಟ್ಟು ಸ್ವೀಕರಿಸುವ ಹಾಗೆ ನಿನ್ನ ವಾಕ್ಯಗಳನ್ನು ಕೇಳುವಂತೆ ಮಾಡು.
Let us hear your words, Lord. Let us forsake sin and only choose what is right before you.
ಪಾಪವನ್ನು ತಿರಸ್ಕರಿಸಿ ನಿನ್ನ ಮುಂದೆ ಸರಿಯಾದದ್ದನ್ನೇ ಆರಿಸಿಕೊಳ್ಳುವಂತೆ ಸಹಾಯ ಮಾಡು.
Give us the desire to be righteous.
ನೀತಿವಂತರಾಗುವುದಕ್ಕೆ ಬಯಕೆ ಕೊಡು.
Give us the desire also to perfect your will and plan for our life,
ನಮ್ಮ ಜೀವಿತದಲ್ಲಿ ನಿನ್ನ ಚಿತ್ತ ಯೋಜನೆ ಪೂರ್ಣ ಮಾಡುವ ಬಯಕೆ ಅನುಗ್ರಹ ಮಾಡು.
saying, whatever God wants, let it happen.
ದೇವರು ಏನು ಬಯಸುತ್ತಾನೋ ಅದುವೇ ಆಗಲಿ ಎಂದು ಹೇಳಲಿ.
Lord, let us also have a heart to give to you, give to the poor and needy.
ಕರ್ತನೆ, ನಿನಗೆ ಮತ್ತು ಬಡವರಿಗೆ ನಿರ್ಗತಿಕರಿಗೆ ಕೊಡುವಂತೆ ಸಹಾಯ ಮಾಡು.
Let your heart be pleased about us.
ನಾವು ನಿನಗೆ ಮೆಚ್ಚಿಸುವಂತೆ ಸಹಾಯ ಮಾಡು.
Let us offer our best to you, Lord.
ಕರ್ತನೆ, ನಿನಗೆ ಉತ್ತಮವಾದದನ್ನೇ ಕೊಡುತ್ತೇವೆ.
Let us always keep rejoicing in thankfulness before you.
ಯಾವಾಗಲೂ ನಿನ್ನ ಮುಂದೆ ಕೃತಜ್ಞತೆ ಉಳ್ಳವರಾಗಿರುವಂತೆ ಸಹಾಯ ಮಾಡು.
Let that thankfulness protect our soul.
ಆ ಸ್ತೋತ್ರ ನಮ್ಮ ಆತ್ಮ ಕಾಪಾಡಲಿ.
Give your children this grace
ಈ ಕೃಪೆ ನಿನ್ನ ಮಕ್ಕಳಿಗೆ ಕೊಡು
and let your presence always dwell with them.
ಮತ್ತು ಯಾವಾಗಲಿನ ಪ್ರಸನ್ನತೆ ಅವರೊಟ್ಟಿಗಿರಲಿ.
No worrying, no fear, nothing of the devil
ಯಾವ ಚಿಂತೆ ಇಲ್ಲ, ಯಾವ ಭಯ ಬೇಡ, ಸೈತಾನನಿಂದ ಯಾವುದೂ ಇಲ್ಲ.
be able to enter into their hearts.
ಅವರ ಹೃದಯದಲ್ಲಿ ಪ್ರವೇಶ ಮಾಡದಿರಲಿ.
Only, Lord, your joy and peace rule over their heart.
ಕರ್ತನೆ, ನಿನ್ನ ಆನಂದ ಮತ್ತು ಶಾಂತಿ ಯಾವಾಗಲೂ ಹೃದಯದಲ್ಲಿರಲಿ.
In Jesus' name, amen.
ಯೇಸುವಿನ ನಾಮದಲ್ಲಿ Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.